ಓಂ ನಮಃ ಸಿದ್ಧೇಭ್ಯಃ. ನಲ್ಲಿ ಹದಿನಾಲ್ಕು ಅಂತರಂಗ ಪರಿಗ್ರಹ ಮತ್ತು ಬಹಿರಂಗದ ಹತ್ತು ಪರಿಗ್ರಹಗಳನ್ನು ಜಯಿಸಿದಾಗ ಮಾತ್ರ ಉತ್ತಮ ತಪಸ್ಸಿಗೆ ಸಿದ್ಧಿ ಇದೆ, ಉತ್ಪತ್ತಿ ಇದೆ, ಅನುಭೂತಿ ಇದೆ, ಅದರ ವ್ಯಕ್ತ ಅಭಿವ್ಯಕ್ತಿ ಇದೆ ಅನ್ನುವುದನ್ನು ಈ ಉತ್ತಮ ಶಬ್ದದಿಂದ ಹೇಳಿ ಎತ್ತಿ ತೋರಿಸಿದ್ದಾರೆ. ಇದು ಒಳ ವಿಷಯ, ಸಿದ್ಧಾಂತಕ್ಕೆ ಸಂಬಂಧಪಡುವಂತಹ ಸೈದ್ಧಾಂತಿಕ ಒಳ ವಿಷಯ, ಇದು ಮುಖ್ಯವಾದ ವಿಷಯ. ನಾವು ನಮೋಕಾರ ಮಂತ್ರವನ್ನ ಪಠನೆ ಮಾಡಿದ ನಂತರ ಚತ್ತಾರಿ ಮಂಗಲಂ ಅನ್ನತಕ್ಕಂತಹ ಪಾಠವನ್ನು ಕೂಡ ಹೇಳ್ತೇವೆ. ಅದರಲ್ಲಿ ಮೊದಲು ನಾಲ್ಕು ಮಂಗಲಗಳ ಉಚ್ಚಾರಣೆಯನ್ನು ಮಾಡ್ತೇವೆ, ನಂತರ ನಾಲ್ಕು ಉತ್ತಮಗಳ ಪದಗಳನ್ನು ಕೂಡ ಉಚ್ಚಾರಣೆ ಮಾಡ್ತೇವೆ. ಎಷ್ಟು ಕರ್ಮಗಳನ್ನು ಜಯಿಸಬೇಕು, ಅಂತರಂಗ ಎಷ್ಟು ಪರಿಗ್ರಹಗಳನ್ನು ಜಯಿಸಬೇಕು, ಅದಕ್ಕೂ ಒಂದು ನಿಯಮ ಇದೆ. ಎಷ್ಟು? ಹದಿನಾಲ್ಕು. ಹದಿನಾಲ್ಕು ಅಂತರಂಗ ಪರಿಗ್ರಹಗಳನ್ನು ಜಯಿಸದೆ ಯಾವುದೇ ಆತ್ಮನಿಗೆ ನಾವು ಮಂಗಲ ಅಂತ ಹೇಳಬಹುದೇನು? ಇಲ್ಲ. ಆತ್ಮ ಮಂಗಲ ಆಗ್ಬೇಕಂದ್ರೂ ಹದಿನಾಲ್ಕು ಅಂತರಂಗ ಪರಿಗ್ರಹಗಳನ್ನು ಜಯಿಸಿರ್ಬೇಕು. ಆತ್ಮ ಉತ್ತಮ ಆಗ್ಬೇಕಂತಂದ್ರೂ ಹದಿನಾಲ್ಕು ಅಂತರಂಗ ಪರಿಗ್ರಹಗಳನ್ನು ಜಯಿಸಬೇಕು. ಆತ್ಮ ಜಗತ್ತಿನ ಭವ್ಯ ಜೀವಿಗಳಿಗೆ ಶರಣು ಹೋಗಲು ಯೋಗ್ಯವಾಗಿರಬೇಕು ಅಂತಂದ್ರೂ ಹದಿನಾಲ್ಕು ಅಂತರಂಗ ಪರಿಗ್ರಹಗಳನ್ನು ಜಯಿಸಲೇಬೇಕು. ಇದು ದಿಗಂಬರ ಜೈನ ಧರ್ಮದಲ್ಲಿ ಇರುವಂತಹ ಮೂಲಭೂತ ಸಾರಭೂತ ಸಂಕ್ಷಿಪ್ತ ಉಪದೇಶ. ಒಂದು ಪರಿಗ್ರಹ ವಿಷಯವನ್ನು ತಿಳಿದುಕೊಂಡಿತ್ತು ಅಂತಂದ್ರೆ ಏನ್ ಮಾಡ್ತೀರಿ? ಮೊದಲು ಸರಿ ಇತ್ತ? ಕೂತ್ಕೊಂಡೆ ಮೊದಲು ಸರಿ ಇತ್ತು. ಜೈನ ಧರ್ಮದ ಮೂಲ ತತ್ವಗಳಲ್ಲಿ ಎಲ್ಲಕ್ಕಿಂತ ಮುಖ್ಯ ತತ್ವ ಯಾವುದು ಅಂತಂದ್ರೆ, ದಿಗಂಬರ ಜೈನತ್ವ ಮನುಷ್ಯನ ಬದುಕಿನಲ್ಲಿ ಪ್ರಕಟ ಆಗಬೇಕು ಅಂತಂದ್ರೆ ನಾವು ಅಂತರಂಗದಲ್ಲಿ ಹದಿನಾಲ್ಕು ಅಂತರಂಗ ಪರಿಗ್ರಹಗಳನ್ನು ಮತ್ತು ಬಹಿರಂಗದಲ್ಲಿ ಹತ್ತು ಪರಿಗ್ರಹಗಳನ್ನು ತ್ಯಾಗ ಮಾಡದೆ ದಿಗಂಬರ ಅವಸ್ಥೆ, ಒಳ ದಿಗಂಬರತ್ವ ಮತ್ತು ಹೊರ ದಿಗಂಬರತ್ವ ಇವು ಎರಡೂ ಅವಸ್ಥೆಗಳು ಪ್ರಾಪ್ತವಾಗುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ದಿಗಂಬರ ಜೈನ ಸಮಾಜದಲ್ಲಿ ಇರುವಂತಹ ದಿಗಂಬರ ಜೈನ ಸಮಾಜದ ಭವ್ಯಾತ್ಮರಿಗೆ ಮಂಗಲ ಎಷ್ಟು, ಉತ್ತಮ ಎಷ್ಟು, ಶರಣಗಳೆಷ್ಟು ಇಷ್ಟನ್ನೇ ತಿಳಿದುಕೊಂಡ್ರೆ ಸಾಕು, ಜೈನ ಧರ್ಮದ ಸಾರ ಸಂಕ್ಷೇಪ ಎಲ್ಲವೂ ಕೂಡ ತಿಳಿದು ಬರ್ತದೆ. ನಾವು ದಿಗಂಬರ ಜೈನರು, ಹೌದಲ್ಲ? ನಾವು ದಿಗಂಬರ ಜೈನರು. ನಮಗೆ ದಿಗಂಬರ ಜೈನರು ಯಾಕೆ ಕರೆದಿದ್ದಾರೆ ಅಂತಂದ್ರೆ, ನಮೋಕಾರ ಮಂತ್ರದಲ್ಲಿ ಇರುವಂತಹ ಪರಮೇಷ್ಠಿಗಳು ಎಲ್ಲರೂ ದಿಗಂಬರ, ಅವರ ಅನುಯಾಯಿಗಳು ಮಾತ್ರ ನಾವು. ಅವರ ಅನುಯಾಯಿಗಳಾಗಿರುವುದರಿಂದ ನಮ್ಮನ್ನ ದಿಗಂಬರ ಜೈನ ಅಂತ ಕರೆದಿದ್ದಾರೆ. ನಾವು ನಾಲ್ಕನ್ನೇ ಉತ್ತಮ ಅಂತ ತಿಳ್ಕೊಳ್ತೇವೆ. ಆ ಉತ್ತಮಗಳು ಯಾವ ನಾಲ್ಕಿವೆಯೋ ಅವು ಮಂಗಲ ಇರಲೇಬೇಕು. ಮೂಲದಲ್ಲಿ ಮೂಲದಲ್ಲಿ ಮಂಗಲ, ಅನಂತರ ಉತ್ತಮ. ಅನಂತರ ಯಾವ ಯಾವುಗಳು ಮಂಗಲವಾಗಿವೆಯೋ ಉತ್ತಮವಾಗಿವೆಯೋ ಅವುಗಳನ್ನೇ ನಾವು ಶರಣು ಹೊಂದುತ್ತೇವೆ. ಶರಣು ಹೋಗಲಿಕ್ಕೆ ಅನ್ಯ ಪರಿಗ್ರಹಧಾರಿ ಜೀವಗಳು ಯೋಗ್ಯರಲ್ಲ. ಎಲ್ಲಿ ಈ ಇಪ್ಪತ್ನಾಲ್ಕು ಪರಿಗ್ರಹಗಳಿವೆಯೋ ಆ ಆತ್ಮರೆಲ್ಲ ಅಮಂಗಲ. ಅಮಂಗಲ ಅಂದರೆ ಅನಾಯತನ. ನೇರವಾಗಿ ಹೇಳಬಹುದು, ನಿಸ್ಸಂಕೋಚ ಹೇಳಬಹುದು, ಸ್ಪಷ್ಟವಾಗಿ ಹೇಳಬಹುದು, ಬಾರಿ ಬಾರಿಗೆ ಹೇಳಬಹುದು, ಬಾರಿ ಬಾರಿಗೆ ಚಿಂತನೆ ಮಾಡಬಹುದು, ಬಾರಿ ಬಾರಿಗೆ ಅಧ್ಯಯನ ಮಾಡಬಹುದು, ಸ್ವಾಧ್ಯಾಯ ಮಾಡಬಹುದು. ನೇರವಾಗಿ ಹೇಳೋದು ಅಂತಂದ್ರೆ ಅಮಂಗಲ ಅಂತಂದ್ರೆ ಇಪ್ಪತ್ನಾಲ್ಕು ಪರಿಗ್ರಹಗಳು ಎಲ್ಲಿ ಇವೆಯೋ ಆ ಆತ್ಮ ಅಮಂಗಲ. ಅಷ್ಟೇ ಅಲ್ಲ, ಬಾಹ್ಯದ ಹತ್ತು ಪರಿಗ್ರಹಗಳನ್ನು ತ್ಯಾಗ ಮಾಡಿ ಕೇವಲ ಹೊರ ದಿಗಂಬರತ್ವವನ್ನು ಧರಿಸಿ ಕೊಂಡಂತಹ ಆತ್ಮನೂ ಕೂಡ ಅಮಂಗಲ. ಒಂದು ವೇಳೆ ಅಂತರಂಗದ ಹದಿನಾಲ್ಕು ಪರಿಗ್ರಹಗಳ ಅಭಾವವಾಗದಿದ್ದರೆ ಆ ಆತ್ಮನಿಗೂ ಅಮಂಗಲ ಆತ್ಮ ಅಂತ ಹೇಳಿದ್ರು. ಅಂತಹ ಹತ್ತೇ ಪರಿಗ್ರಹಗಳನ್ನು ತ್ಯಾಗ ಮಾಡಿರ್ತಕ್ಕಂತಹ ಆತ್ಮರನ್ನ ಜೈನ ಪರಂಪರೆಯಲ್ಲಿ ತೀರ್ಥಂಕರ ಉಪದೇಶದ ತತ್ವಗಳಲ್ಲಿ ನಮೋಕಾರ ಮಂತ್ರದಲ್ಲಿ ಅವರನ್ನ ಇರಿಸಿಲ್ಲ. ನೋಡಿ, ಎಲ್ಲಿ ಬರಲ್ಲ ಅವರು? ನಮೋಕಾರ ಮಂತ್ರದಲ್ಲಿ ಹೊರ ದಿಗಂಬರರು ಇಲ್ಲ.
ಸಾಮಾನ್ಯ ಜನರು ಏನ್ ತಿಳಿತಾರೆ ಅಂತಂದ್ರೆ, ನಾವು ಪಿಂಚ, ಕಮಂಡ್ಲು ಮತ್ತು ದಿಗಂಬರ ವೇಷವನ್ನು ನೋಡಿ ನಮಸ್ಕಾರ ಮಾಡ್ತೇವೆ. ಮಾಡ್ರಲ್ಲ, ಜೈನ ಧರ್ಮ ನಮಸ್ಕಾರ ಮಾಡಲಿಕ್ಕೆ ಹೇಳ್ತಾ ಇದ್ರೆ ಮಾಡಿ. ಜೈನ ಧರ್ಮ ಹೇಳ್ತಾ ಇಲ್ಲ, ಜೈನ ತತ್ವಗಳಿಗೆ ಅದು ಸ್ವೀಕಾರವಿಲ್ಲ. ಅಸಂಜದಂ ನ ವಂದೇ ವಚ್ಯವಿಹೀನೋವಿ ಸೋಣ ವಂದಿಜ್ಜ ದೋನ್ನಿವಿ ಹೋಂತಿ ಸಮಾನ ಏಗೋವಿನ ಸಂಜದೋ ಹೋದಿ. ಇದಕ್ಕಿಂತ ಸತ್ಯ ಇನ್ನೇನ್ ಬೇಕು? ಏನ್ ಹೇಳಿದ್ರು ಈ ಗಾಥೆಯಲ್ಲಿ? ಅಸಂಯಮಿ ಜೀವಗಳು ವಂದನೀಯ ಅಲ್ಲ. ಅಸಂಯಮಿ ಅಂದರೆ ಎಂಥ ಜೀವಗಳು? ಸಂಪೂರ್ಣ ಇಪ್ಪತ್ನಾಲ್ಕು ಪರಿಗ್ರಹಗಳು ಇದ್ದಂತಹ ಜೀವಗಳು ಕೂಡ ಅಸಂಯಮಿ ಜೀವಗಳು. ಮತ್ತು ಕೇವಲ ಹತ್ತು ಪರಿಗ್ರಹಗಳನ್ನು ತ್ಯಾಗ ಮಾಡಿ ಅಭ್ಯಂತರ ಹದಿನಾಲ್ಕು ಪರಿಗ್ರಹಗಳನ್ನು ಧಾರಣೆ ಮಾಡುತ್ತಿದ್ದರೆ ಅಂಥ ಜೀವಿಗಳಿಗೂ ಕೂಡ ಅಸಂಯಮಿ ಜೀವಗಳು ಅಂತ ಹೇಳಿದರು. ಇನ್ನು ವಚವಿಹೀನೋವಿ ಈ ಪದದಿಂದ ವಸ್ತ್ರವಿಹೀನ ಅನ್ನುವ ಅರ್ಥವನ್ನು ಕೊಟ್ಟು ವಸ್ತ್ರವಿಹೀನ ದಿಗಂಬರ ಅವಸ್ಥೆಯು ಕೂಡ ವಂದನೀಯ ಅಲ್ಲ. ವಸ್ತ್ರ ಬಹಿರಂಗ ವಸ್ತು, ವಸ್ತ್ರ ಇದು ಬಹಿರಂಗ ಪರಿಗ್ರಹ. ಇದನ್ನ ತ್ಯಾಗ ಮಾಡೋದು ಸರಳ ಇದೆ, ಕಠಿಣೇನಲ್ಲ, ಸುಲಭ ಇದೆ, ಸಹಜ ಇದೆ. ಆದರೆ ಕಠಿಣ ಯಾವುದಿದೆ? ಒಳ ಪರಿಗ್ರಹಗಳನ್ನು ತ್ಯಾಗ ಮಾಡೋದು ಕಷ್ಟ, ಕಠಿಣ, ಅಷ್ಟೊಂದು ಸುಲಭ ಅಲ್ಲ. ಬಿಟ್ಟ ನಂತರ ಬಿಟ್ಟಿರುವ ವಸ್ತುಗಳನ್ನು ನನ್ನ ವಸ್ತುಗಳು ಅನ್ನುವಂತಹ ವಿಚಾರಗಳು ಇವು ಸತ್ಯ ಧರ್ಮಕ್ಕೆ ಸಂಬಂಧ ಪಡುವಂತಹ ವಿಷಯಗಳಲ್ಲ. ಸತ್ಯ ಧರ್ಮ ಎಲ್ಲಿ ಇದೆಯೋ ಅಲ್ಲಿ ಇಪ್ಪತ್ನಾಲ್ಕು ಪರಿಗ್ರಹಗಳು ಇಲ್ಲ. ಸಂಯಮ ಧರ್ಮ ಎಲ್ಲಿದೆಯೋ ಅಲ್ಲಿಯೂ ಕೂಡ ಇಪ್ಪತ್ನಾಲ್ಕು ಪರಿಗ್ರಹಗಳು ಇಲ್ಲ. ಎಲ್ಲಿ ಉತ್ತಮ ಕ್ಷಮ ಇದೆಯೋ ಅಲ್ಲಿಯೂ ಇಪ್ಪತ್ನಾಲ್ಕಿಲ್ಲ. ಎಲ್ಲಿ ಉತ್ತಮ ಮಾರ್ಧವಿದೆಯೋ ಅಲ್ಲಿಯೂ ಇಪ್ಪತ್ನಾಲ್ಕಿಲ್ಲ. ಎಲ್ಲಿ ಉತ್ತಮ ಶೌಚ ಇದೆಯೋ, ಆರ್ಜವ ಇದೆಯೋ, ಇಂಥ ಧರ್ಮಗಳ ಜೊತೆಯಲ್ಲಿಯೂ ಕೂಡ ಇಪ್ಪತ್ನಾಲ್ಕು ಪರಿಗ್ರಹಗಳು ಇಲ್ಲ. ಈ ದಶಲಾಕ್ಷಣಿಕ ಧರ್ಮಗಳು ಎಲ್ಲಿ ಇವೆಯೋ ಅದೇ ನಿಜವಾದ ವಂದನೀಯ ದಿಗಂಬರ ವೇಷ.
ಅದು ಹೊರ ದಿಗಂಬರತ್ವವೂ ಹೌದು, ಒಳ ದಿಗಂಬರತ್ವವೂ ಹೌದು. ಇದನ್ನ ನಾವು ಬಾರಿ ಬಾರಿಗೆ ಯಾಕೆ ಹೇಳಿದ್ದೇವೆ ಅಂತಂದ್ರೆ, ಪ್ರತಿಯೊಂದು ಪ್ರವಚನದಲ್ಲಿ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಯಾಕೆ ಹೇಳಿದ್ದೇವೆ ಅಂತಂದ್ರೆ, ಹ್ಯಾಮ್ರಿಂಗ್ ಆಗದೆ ಹೊರತು ಸಿದ್ಧಾಂತದ ವಿಚಾರ ಮುಂದುವರಿಲ್ಲ.
ಹೊಸಾರಿ ಬೇಕಂದ್ರೆ
ಹ್ಯಾಮ್ರಿಂಗ್ ಅಂತಾರಲ್ಲ ಅದಕ್ಕೆ, ಬಾರಿ ಬಾರಿಗೆ ಒತ್ತಿ ಅದನ್ನೇ ರಿಪೀಟ್ ಮಾಡಿ ಯಾಕೆ ಹೇಳಿರುವುದು ಅಂತಂದ್ರೆ, ಪರಿಗ್ರಹಗಳು ಇಪ್ಪತ್ನಾಲ್ಕಿವೆ, ವಸ್ತ್ರ ಒಂದೇ ಪರಿಗ್ರಹ ಅಲ್ಲ. ವಸ್ತ್ರ ಬಿಡುವ ಮಾತ್ರದಿಂದ ಸಾಧು ಪರಮೇಷ್ಠಿಗಳಾಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಉತ್ತಮ ಸತ್ಯದ ಮಹಿಮೆ ಎಷ್ಟು ಪರಿಗ್ರಹಗಳನ್ನು ತ್ಯಾಗ ಮಾಡುವುದರಲ್ಲಿ ಇದೆ ಅಂತಂದ್ರೆ ಇಪ್ಪತ್ನಾಲ್ಕು. ಹೀಗೆ ಯಾರು ಹೇಳಿದರು? ಜಿನೇಂದ್ರ ಭಗವಂತರು. ಎಷ್ಟು ಮಂದಿ ಹೇಳಿದರು? ಅವರು ಇಪ್ಪತ್ನಾಲ್ಕ. ಇಪ್ಪತ್ನಾಲ್ಕನ್ನು ಬಿಟ್ಟರು. ಬಿಟ್ಟು ಸಂಯಮ ಧಾರಣೆ ಮಾಡಿ ತಪಸ್ಸಿಗೆ ಇಳಿದ್ರು. ತಪಸ್ಸಿಗೆ ಇಳಿದು ಎಲ್ಲವನ್ನ ತ್ಯಾಗ ಮಾಡಿದರು. ತಪಸ್ಸಿನಲ್ಲಿ ಇಳಿದಾಗ ಸಂಪೂರ್ಣ ಎಲ್ಲ ಒಳ ಬಾಹ್ಯ ಎಲ್ಲ ಪರಿಗ್ರಹಗಳ ತ್ಯಾಗ ಆಗಿ ಹೋಗುತ್ತೆ. ಉಳಿದವುಗಳನ್ನು ಕೂಡ ತ್ಯಾಗ ಮಾಡ್ತಾರೆ ಅವರು. ಇಪ್ಪತ್ನಾಲ್ಕನ್ನ ತ್ಯಾಗ ಮಾಡಿ ಇನ್ನೇನು ಉಳಿದಿದೆ ಅವರ ಹತ್ತಿರ? ದಿಗಂಬರ ಮುನಿಗಳಾದರು, ಮಂಗಲ ಅನ್ನಿಸಿಕೊಂಡ್ರು, ಉತ್ತಮ ಅನ್ನಿಸಿಕೊಂಡರು, ಶರಣು ಹೋಗಲಿಕ್ಕೆ ಯೋಗ್ಯರು ಅಂತ ಅನ್ನಿಸಿಕೊಂಡಿದ್ರು ಕೂಡ ತಪಸ್ಸನ್ನು ಯಾಕೆ ಮಾಡಿದ್ರು? ಯಾಕೆ ಅಂತಂದ್ರೆ ಕೇವಲ ಮೋಹಿನಿ ಕರ್ಮ ಒಂದೇ ನಾಶ ಮಾಡುವಂಥದ್ದಲ್ಲ, ಇನ್ನು ಕರ್ಮಗಳು ಒಳಗಡೆಗೆ ಎಂಟು ಕೂತ್ಕೊಂಡಿವೆ. ಏಳು, ಒಂದು ಮೋಹಿನಿ ಕರ್ಮವನ್ನು ಬಿಟ್ಟು ಏಳು ಕರ್ಮಗಳು ಒಳಗಡೆಗೆ ಇವೆ. ಆ ಏಳು ಕರ್ಮಗಳಲ್ಲಿ ಮೂರು ಕರ್ಮಗಳನ್ನು ಜಯಿಸುವುದಕ್ಕಾಗಿ ಮೋಹನೀಯ ಕರ್ಮವನ್ನು ಜಯಿಸಿದ್ದಾರೆ. ಮೋಹನೀಯ ಕರ್ಮವನ್ನು ಜಯಿಸದೆ ಉಳಿದ ಮೂರು ಕರ್ಮಗಳು, ಘಾತಿ ಕರ್ಮಗಳು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಜ್ಞಾನಾವರಣೀಯ, ದರ್ಶನಾವರಣೀಯ ಮತ್ತು ಅಂತರಾಯ, ಈ ಮೂರು ಕರ್ಮಗಳನ್ನು ಜಯಿಸಬೇಕು, ಜಯಿಸಿ ಜನನಾಗಬೇಕು ಅಂತಂದ್ರೆ ಮೊದಲು ಇಪ್ಪತ್ನಾಲ್ಕು ಪರಿಗ್ರಹಗಳನ್ನು ತ್ಯಾಗ ಮಾಡಿ ಮೋಹಿನಿ ಕರ್ಮದ ವಿಜೇತ ಆಗಲೇಬೇಕು, ವೀತರಾಗತ್ವವನ್ನು ಪ್ರಕಟ ಮಾಡಿಕೊಳ್ಳಲೇಬೇಕು. ಜಿನ ಭಗವಂತನಾದ ನಂತರ ಜಿನ ಭಗವಂತನ ಸ್ವರೂಪ ಏನು ಅಂತಂದ್ರೆ ಜಿನ ಭಗವಂತ ವೀತರಾಗಿ. ಜಿನ ಭಗವಂತರ ಮೊದಲನೇ ಸ್ವರೂಪ ವೀತರಾಗತ್ವ.
ಎರಡನೇ ಲಕ್ಷಣ ಸರ್ವಜ್ಞ, ಜಿನ ಭಗವಂತ ಸರ್ವಜ್ಞ. ಮೂರನೆಯ ಲಕ್ಷಣ ಹಿತೋಪದೇಶಿ. ಈ ಮೂರು ಲಕ್ಷಣಗಳು ಇರಬೇಕು. ಒಂದು ಪ್ರಶ್ನೆ ಉತ್ಪನ್ನ ಆಗುತ್ತೆ ಇಲ್ಲಿ, ಹಿತೋಪದೇಶಿ ಅನ್ನತಕ್ಕಂತಹ ಲಕ್ಷಣ ಇರದೇ ಹೋದರೆ ಆ ಆತ್ಮನಿಗೆ ಮೋಕ್ಷ ಇದೆಯೋ ಅಥವಾ ಇಲ್ಲ? ಎಷ್ಟೋ ಮುನಿಗಳು ಉಪದೇಶವನ್ನು ಮಾಡದೆ ಮೂಕ ಕೇವಲಿಗಳಾಗಿ ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿದ್ದರೂ ಮೂಕ ಕೇವಲಿಗಳಾಗಿ ಮುಕ್ತಿಗೆ ಹೋಗಿದ್ದಾರೆ, ಮೋಕ್ಷ ಪ್ರಾಪ್ತ ಮಾಡಿಕೊಂಡಿದ್ದಾರೆ. ಅಂದಮೇಲೆ ಹಿತೋಪದೇಶಿತ್ವ ಎಲ್ಲಿ ಉಳಿಯಿತು? ಉಪದೇಶ ಕೊಡದೆ ಹೋದ್ರಲ್ಲ, ಆಮೇಲೆ ಆ ಜಿನ ಭಗವಂತರ, ಆ ಅರ್ಹಂತ ಪರಮೇಷ್ಠಿಗಳ ಲಕ್ಷಣ ಎರಡರಿಂದ ಆಯ್ತಲ್ಲ. ವೀತರಾಗತ್ವ ಇತ್ತು, ಸರ್ವಜ್ಞತ್ವ ಬಂದಿತ್ತು, ಆದರೆ ಹಿತ ಉಪದೇಶವನ್ನು ಕೊಡಲಿಲ್ಲ, ಜನಗಳ ಕಲ್ಯಾಣವನ್ನ ಮಾಡಲಿಲ್ಲ ಅಂತಂದ್ರೆ ಹಿತೋಪದೇಶಿತ್ವ ಅವರಲ್ಲಿ ಇದೆಯೋ ಅಥವಾ ಇಲ್ಲ? ಇದೆಯೋ ಅಥವಾ ಇಲ್ಲ? ಇದೆ. ಕೇವಲ ಜ್ಞಾನ ಇದೆ ಅಂತಂದ್ರೆ ವಸ್ತುಗಳ ಸ್ಪಷ್ಟ ಸ್ವರೂಪ ಸ್ವರೂಪದ ಜ್ಞಾನ ಆ ಕೇವಲ ಜ್ಞಾನದಲ್ಲಿ ಅವರಿಗೆ ಅವರಿಗೆ ಇರಲೇಬೇಕು. ಅದು ಇತ್ತು ಅಂತಂದ್ರೆ ಉಪದೇಶವನ್ನು ಮಾಡಬಹುದು. ಉಪದೇಶವನ್ನು ಮಾಡತಕ್ಕಂಥ ಪಾತ್ರತೆ ಅವರಲ್ಲಿ ಇದ್ದೇ ಇದೆ. ಆದರೆ ಉಪದೇಶವನ್ನು ಮಾಡಲಿಲ್ಲ ಅಂತಂದ್ರೆ ಹಿತೋಪದೇಶತ್ವ ಇರಲಿಲ್ಲ ಅಂತ ನಿಯಮ ಮಾಡಿ ಹೇಳಲಿಕ್ಕೆ ಆಗುಲ್ಲ. ಮೂರು ಲಕ್ಷಣಗಳು ಇದ್ದೇ ಇರ್ತವೆ: ವೀತರಾಗತ್ವ, ಸರ್ವಜ್ಞತ್ವ ಮತ್ತು ಹಿತೋಪದೇಶಿತ್ವ. ಇನ್ನು ನಾವು ಇವತ್ತಿನ ಉತ್ತಮ ಸತ್ಯ ಧರ್ಮದ ಬಗ್ಗೆ, ಹಾ ತಪಧರ್ಮದ ಬಗ್ಗೆ ವಿಶೇಷ ತಿಳಿದುಕೊಳ್ಳೋಣ. ತತ್ವಾರ್ಥ ಸೂತ್ರ ಅಂತಕ್ಕಂತಹ ಗ್ರಂಥದಲ್ಲಿ ಸಂಸಾರಿ ಜೀವ ಸಂಸಾರದಲ್ಲಿ ಅನಂತ ಕಾಲದವರೆಗೆ ಭವಭವಗಳಲ್ಲಿ ಸುತ್ತಿದೆ. ನಾಲ್ಕು ಗತಿಗಳನ್ನು ಬಿಟ್ಟು ಮತ್ತೆ ಅಲ್ಲಿ ಹೋಗಿಲ್ಲ. ಒಮ್ಮೆ ದೇವಗತಿಯಲ್ಲಿ ಜನ್ಮ ತಾಳಿದೆ, ಇನ್ನೊಮ್ಮೆ ಮನುಷ್ಯಗತಿಯಲ್ಲಿ, ಮತ್ತೊಮ್ಮೆ ತಿರ್ಯಂಚ, ಇನ್ನೊಮ್ಮೆ ನರಕ. ಯಾವ ಗತಿಯಲ್ಲಿ ಹೋಗಿಲ್ಲ, ಯಾವ ಯೋನಿಯನ್ನು ಧಾರಣ ಮಾಡಿಲ್ಲ. ಎಲ್ಲ ಯೋನಿಗಳನ್ನು ಧಾರಣೆ ಮಾಡಿ ಜನ್ಮ ಮರಣಗಳ ಚಕ್ರದಲ್ಲಿ ಅನಾದಿ ಕಾಲದಿಂದ ಇದೆ. ಈ ಸಂಸಾರದ ಬಂಧಕ್ಕೆ ಕಾರಣ ಯಾವುವು ಅಂತಂದ್ರೆ ಬಂಧಕ್ಕೆ ಐದು ಕಾರಣಗಳಿವೆ ಅಂತ ಹೇಳಿರುವುದು. ಮಿಥ್ಯಾತ್ವ, ಅವಿರತಿ, ಪ್ರಮಾದ, ಕಷಾಯ ಮತ್ತು ಯೋಗ. ಮಿಥ್ಯಾತ್ವ ಮೊದಲನೇ ಕಾರಣ, ಕಷಾಯ ಎರಡನೆಯದು, ಆಮೇಲೆ ಅವಿರತಿ ಮೂರನೆಯದು, ಪ್ರಮಾದ ನಾಲ್ಕನೆಯದು, ಯೋಗ ಕೊನೆಯದು.
ಈ ಬಂಧ ಪ್ರತ್ಯಯಗಳನ್ನು ನಾವು ಯಾವ ತರ ನಾಶ ಮಾಡ್ತೇವೆ ಗುಣಸ್ಥಾನಗಳಲ್ಲಿರುವಾಗ, ಮೊದಲು ಯಾವುದು ನಾಶ ಆಗ್ತದೆ ಅದನ್ನು ಮೊದಲಿಟ್ರು, ನಂತರ ಯಾವುದು ನಾಶ ಆಗುವುದಿದೆ ಅದನ್ನು ನಂತರಿಟ್ರು, ಆಮೇಲೆ ಯಾವುದು ಹೊರಟು ಹೋಗ್ತದೆ ಅದನ್ನು ಆಮೇಲಿಟ್ರು, ಆಮೇಲೆ ಯಾವುದು ಉಳೀತದೆ ಅದನ್ನು ಆಮೇಲಿಟ್ರು, ಆಮೇಲೆ ಕೊನೆಯಲ್ಲಿ ಯಾವುದು ನಾಶ ಆಗ್ತದೆ ಅದನ್ನು ಅದರ ನಂತರ ಇಟ್ರು. ಮಿಥ್ಯಾತ್ವ ಇದು ಬಂಧ ಪ್ರತ್ಯಯ. ಸಂಸಾರಿ ಜೀವಿಗಳಿಗೆ ಅನಂತ ಸಂಸಾರದಲ್ಲಿ ಸುತ್ತಲಿಕ್ಕೆ ಯಾವುದು ಕಾರಣ ಆಗಿದೆ? ಮಿಥ್ಯಾತ್ವವೇ ಕಾರಣ ಆಗಿದೆ. ಮಿಥ್ಯಾತ್ವ ಅಂದರೆ ಸುಳ್ಳು ದಾರಿ. ಮಿಥ್ಯಾ ಅಂದರೆ ಸುಳ್ಳು, ಸುಳ್ಳಿನ ಭಾವ, ಸುಳ್ಳಿನ ಆಚರಣೆ, ಸುಳ್ಳಿನ ಜ್ಞಾನ, ಸುಳ್ಳಿನ ವಿಚಾರ, ಸುಳ್ಳಿನ ನಂಬಿಕೆ, ಇದನ್ನೇ ಮಿಥ್ಯಾತ್ವ ಅಂತ ಹೇಳಿದರು. ಸುಳ್ಳು ನಂಬಿಕೆ ಅಂದರೆ ಮೂಢನಂಬಿಕೆ. ಅಜ್ಞಾನ ತಿಳುವಳಿಕೆ ಇಲ್ಲ, ತತ್ವಜ್ಞಾನ ಇಲ್ಲ. ಎಲ್ಲಿ ತತ್ವಜ್ಞಾನ ಇಲ್ಲ ಅಲ್ಲಿ ಅಜ್ಞಾನ ಇದೆ. ಇದು ಮಿಥ್ಯಾತ್ವ. ಇದು ಭವಭವಗಳಲ್ಲಿ ಸಂಸಾರಿ ಪ್ರಾಣಿಗಳಿಗೆ ಪರಿಭ್ರಮಣ ಮಾಡಿಸ್ ಮಾಡಿಸಲಿಕ್ಕೆ ಕಾರಣ. ಇನ್ನು ಎರಡನೆಯದು ಅವಿರತಿ. ಈ ಅವಿರತಿ ಅಂದರೆ ವ್ರತರಹಿತ ಅಸಂಯಮ ಅವಸ್ಥೆ. ಅವಿರತಿ ಅಂದರೆ ಅಸಂಯಮ. ನಿನ್ನಿನ ಧರ್ಮ ಯಾವುದು? ಸಂಯಮ ಧರ್ಮ. ಸಂಯಮವನ್ನು ನಾಶ ಮಾಡುವಂಥದ್ದು ಅಸಂಯಮ. ಈ ಅಸಂಯಮ ಗುಣಸ್ಥಾನಗಳಲ್ಲಿ ವಿಚಾರಿಸಿ ನೋಡಿದಾಗ ಎಲ್ಲಿಂದ ಎಲ್ಲಿವರೆಗೆ ಇರ್ತದೆ ಅನ್ನೋದನ್ನು ನೋಡಿದರೆ ಇಲ್ಲಿಯೂ ಕೂಡ ನಮಗೆ ಸಹಜವಾಗಿ ಗೊತ್ತಾಗ್ತದೆ, ಎಲ್ಲಿಯ ತನಕ ಜೀವ ಬಾಹ್ಯ ಪರಿಗ್ರಹಗಳನ್ನು ತ್ಯಾಗ ಮಾಡುವುದಿಲ್ಲವೋ ಮತ್ತು ಬಾಹ್ಯ ಪರಿಗ್ರಹಗಳ ಆಶೆಯನ್ನು ಕೂಡ ತ್ಯಾಗ ಮಾಡುವುದಿಲ್ಲವೋ ಅಲ್ಲಿ ತನಕ ಅಸಂಯಮ ಇದ್ದಿರುತ್ತೆ. ಅಂದರೆ ಯಾವ ಗುಣಸ್ಥಾನದವರೆಗೆ ಇರ್ತದೆ? ನಾಲ್ಕನೆಯದವರೆಗೆ ಸಂಪೂರ್ಣ ಅಸಂಯಮ ಇರ್ತದೆ. ಐದನೆಯ ಗುಣಸ್ಥಾನದಲ್ಲಿ ಕಿಂಚಿತ್ ಸಂಯಮ ಉದಯಿಸಿದ್ರೂ ಕೂಡ ಅಸಂಯಮ ಪೂರ್ತಿಯಾಗಿ ಇನ್ನೂ ನಾಶವಾಗಿಲ್ಲ, ಅದು ಹೊರಟು ಹೋಗಿಲ್ಲ ಅನ್ನುವಂಥದ್ದು ನಿಶ್ಚಿತ. ಐದನೇ ಗುಣಸ್ಥಾನದಲ್ಲಿಯೂ ಕೂಡ ಅಸಂಯಮ ಇದೆ. ಯಾವ ಕಾರಣದಿಂದ ಇದೆ ಅಂತಂದ್ರೆ, ಎಷ್ಟು ಪ್ರಮಾಣದಲ್ಲಿ ಜೀವ ಪರಿಗ್ರಹವನ್ನು ತ್ಯಾಗ ಮಾಡಿ ಸಂಯಮವನ್ನು ಧರಿಸಿದ್ದಾನೆ ಅಷ್ಟು ಪ್ರಮಾಣದಲ್ಲಿ ಧರಿಸಿದ್ರೂ ಕೂಡ ಉಳಿದ ಉಳಿದ ವಿಷಯದಲ್ಲಿ ಪರಿಗ್ರಹ ಇರುವ ಕಾರಣ ಅಸಂಯಮಿಯಾಗಿದ್ದಾನೆ. ಉಳಿದದರಲ್ಲಿ ಅಸಂಯಮಿ, ಕಿಂಚಿತ್ ಸಂಯಮವನ್ನು ಧರಿಸಿದ್ದಾನೆ. ಒಂದು ತ್ರಸಕಾಯಿಕ ಜೀವಹಿಂಸೆಯನ್ನು ತ್ಯಾಗ ಮಾಡಿದ್ದಾನೆ, ಅದನ್ನು ಕೂಡ ಸಂಕಲ್ಪಿ ಹಿಂಸಾ ತ್ಯಾಗದ ರೂಪದಲ್ಲಿ. ಸಂಕಲ್ಪಪೂರ್ವಕ ನಾನು ತ್ರಸ ಜೀವಿಗಳ ಹಿಂಸೆಯನ್ನು ತ್ಯಾಗ ಮಾಡುತ್ತೇನೆ ಅನ್ನತಕ್ಕಂಥ ಸಂಕಲ್ಪ ಆಗಿದೆ. ಒಂದು ತ್ರಸ್ ಹಿಂಸಾ ವಿರತಿ ಮಾತ್ರ ಇದೆ. ಐದು ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ಜಯಿಸಿಲ್ಲ. ಇಂದ್ರಿಯಗಳು ಐದು, ಒಂದು ಮನಸ್ಸು, ಇವು ಆರು ಪ್ರಕಾರದ ಅಸಂಯಮಗಳು, ಇವು ಆರು ಪ್ರಕಾರದ ಅವಿರತಿಗಳು. ಅವಿರತ ಅನ್ನಿ ಅಥವಾ ಅಸಂಯಮನ್ನಿ ಎಲ್ಲ ಒಂದೇ. ಅವಿರತಿಗಳು ಐದನೇ ಗುಣಸ್ಥಾನದಲ್ಲಿ ಹನ್ನೊಂದಿವೆ, ವಿರತಿ ಒಂದರದ್ದಿದೆ. ಹನ್ನೆರಡು ಪ್ರಕಾರದ ಅವಿರತಿಗಳಲ್ಲಿ ಒಂದರ ವಿರತಿ ಇದೆ, ಉಳಿದವುಗಳಲ್ಲಿ ಅವಿರತಿ ಇದೆ. ಅಂದರೆ ಎಷ್ಟು ಪ್ರಮಾಣದಲ್ಲಿ? ಹತ್ತರಲ್ಲಿಯ ಒಂದು ಪ್ರಮಾಣ ವಿರತಿ, ಹನ್ನೊಂದು ಪ್ರಮಾಣ ಅವಿರತಿ. ಪರ್ಸೆಂಟೇಜ್ ಯಾವುದ್ರದ್ದು ಹೆಚ್ಚು? ಅವಿರತಿ ಪರ್ಸೆಂಟೇಜ್ ಹೆಚ್ಚಿದೆ. ಈ ಅವಿರತಿ ಇರುವಾಗ ಬದುಕಿನಲ್ಲಿ ಉತ್ತಮ ಸಂಯಮ ಬರಬಹುದೇನು? ಅದಕ್ಕಾಗಿ ಜೈನ ಧರ್ಮದಲ್ಲಿ ಐದನೇ ಗುಣಸ್ಥಾನವರ್ತಿ ಜೀವಗಳಿಗೆ ಮಂಗಲ, ಉತ್ತಮ, ಶರಣ್ಯ ಅಥವಾ ಪೂಜನೀಯ, ಉಪಾಸ್ಯ ಅಂತ ಹೇಳಿಲ್ಲ. ಇದು ಸತ್ಯ, ಸಿದ್ಧಾಂತ ಸತ್ಯ. ಐದನೇ ಗುಣಸ್ಥಾನದಲ್ಲಿ ಬರುವಂತಹ ಸಾಧಕರು ಭವ್ಯ ಜೀವಾತ್ಮರು ಯಾರ್ಯಾರು ಅಂತಂದ್ರೆ ಎರಡು ಗತಿಯ ಜೀವಿಗಳು ಇದರಲ್ಲಿ ಬರ್ತಾರೆ. ತಿರ್ಯಂಚಗತಿಯ ಸಂಯಮ ಸಂಯಮಿ ತಿರ್ಯಂಚಗಳು ಮತ್ತು ಮನುಷ್ಯಗತಿಯ ಸಂಯಮ ಸಂಯಮಿ ಮನುಷ್ಯರು. ಇದರೊಳಗೆ ಯಾರ್ಯಾರು?
ಮುನಿಗಳಾದ ನಂತರ ಅವರ ಹಿಂದೆ ಆರಿಕೆಗಳು, ಐಲಕರು, ಕ್ಷುಲ್ಲಕರು, ಕ್ಷುಲ್ಲಿಕೆಯರು, ಆಮೇಲೆ ಪ್ರತಿಮಾಧಾರಿಗಳು. ಪ್ರತಿಮೆಗಳು ಎಷ್ಟು? ಹನ್ನೊಂದು ಪ್ರತಿಮೆಗಳು. ಕ್ಷುಲ್ಲಕರಿಗೆ ಎಷ್ಟು ಪ್ರತಿಮೆಗಳು? ಎಲ್ಲ ಹನ್ನೊಂದು ಪ್ರತಿಮೆಗಳಿವೆ. ಐಲಕರಿಗೆ ಮತ್ತು ಕ್ಷುಲ್ಲಕರಿಗೆ ಹನ್ನೊಂದು ಎಲ್ಲ ಪ್ರತಿಮೆಗಳಿವೆ. ಆರಿಕೆಯರಿಗೆ ಒಂದೂ ಪ್ರತಿಮೆ ಇಲ್ಲ. ಉಪಚಾರ ಮಹಾವ್ರತಗಳು ಅಲ್ಲಿವೆ. ವ್ರತದ ಅಪೇಕ್ಷೆಯಿಂದ ಉಪಚಾರ ಮಹಾವ್ರತಗಳಿದ್ದರೂ ಕೂಡ ಉಪಚಾರ ಮಹಾವ್ರತಗಳಿದ್ದರೂ ಕೂಡ ಗುಣಸ್ಥಾನ ಐದನೇದೇ ಇದೆ. ಐದನೇ ಗುಣಸ್ಥಾನ ಯಾಕೆ ಇದೆ? ಯಾಕೆಂತಂದ್ರೆ ಬಾಹ್ಯ ಪರಿಗ್ರಹವೂ ಇದೆ, ಅಭ್ಯಂತರ ಪರಿಗ್ರಹ ಇದ್ದೇ ಇದೆ. ಅಭ್ಯಂತರ ಪರಿಗ್ರಹದಲ್ಲಿ ಯಾವ ಪರಿಗ್ರಹ ಇದೆ? ಅಭ್ಯಂತರ ಪರಿಗ್ರಹದಲ್ಲಿ, ಅಂತರಂಗ ಪರಿಗ್ರಹದಲ್ಲಿ ಯಾವ ಪರಿಗ್ರಹ ಇದೆ? ಕಷಾಯ ಪರಿಗ್ರಹ ಇದೆ. ಯಾವ ಕಷಾಯ? ಪ್ರತ್ಯಾಖ್ಯಾನಾವರಣಿ ಕಷಾಯದ ಉದಯದಿಂದ ಸಂಯಮದ ಘಾತವಾಗುತ್ತಿದೆ. ಎರಡು ಕಷಾಯಗಳನ್ನು ಜಯಿಸಿದ್ದಾರೆ, ಅನಂತಾನುಬಂಧಿ ಮತ್ತು ಅಪ್ರತ್ಯಾಖ್ಯಾನಾವರಣಿಯ ಎರಡು ಕಷಾಯಗಳನ್ನು ಜಯಿಸಿದ್ದಾಗಿದೆ. ಆದರೆ ಉದಯದಲ್ಲಿ ಸಂಯಮವನ್ನು ಘಾತ ಮಾಡತಕ್ಕಂಥ ಕಷಾಯ ಯಾವುದು ಅಂದರೆ ಪ್ರತ್ಯಾಖ್ಯಾನಾವರಣಿ ಕಷಾಯೋದಯ ಜನಿತ ಅಸಂಯಮ ಇರುವುದರಿಂದ ಸಂಯಮದತ್ತ ಸಾಗುವ ಪುರುಷಾರ್ಥ ಅಲ್ಲಿ ಇಲ್ಲ. ಮತ್ತು ಸಂಯಮ ಬರಲಿಕ್ಕೆ ಸಾಧ್ಯವೂ ಇಲ್ಲ. ಯಾಕೆ? ಸ್ತ್ರೀ ಪರ್ಯಾಯ, ಆರಿಕಾ ಪರ್ಯಾಯ, ಸ್ತ್ರೀ ಪರ್ಯಾಯ. ಅದಕ್ಕಾಗಿಯೇ ಹೇಳೋರು ಜೈನ ಧರ್ಮದಲ್ಲಿ ಮುನಿಗಳು ಮಾತ್ರ ಪೂಜ್ಯನೀಯ, ಉಳಿದ ಸಾಧಕರು ಅವರವರ ವ್ರತಗಳಿಗೆ ತಕ್ಕಂತೆ ಆದರಣೀಯ. ಪೂಜನೀಯ ಬೇರೆ, ಆದರಣೀಯ ಅನ್ನೋದು ಬೇರೆ. ಪೂಜನೀಯ ಅಂತಂದ್ರೆ ಮಂಗಲ, ಅಲ್ಲಿ ಮಂಗಲತನವೂ ಇರಬೇಕು, ಉತ್ತಮ ಉತ್ತಮದ ಲಕ್ಷಣವೂ ಇರಬೇಕು, ಶರಣ್ಯ ಶರಣು ಹೋಗಲಿಕ್ಕೆ ಯೋಗ್ಯ ಗುಣಗಳು ಇರಬೇಕು.
ನಾವು ಗುಣಗಳಿಗೆ ಶರಣು ಹೋಗುತ್ತೇವೆ, ನಾವು ಗುಣಗಳನ್ನೇ ಉತ್ತಮ ಅನ್ನುತ್ತೇವೆ, ನಾವು ಗುಣಗಳನ್ನೇ ಮಂಗಲ ಅಂತ ಹೇಳಿ ಅವುಗಳಿಗೆ ನಮಸ್ಕರಿಸುತ್ತೇವೆ. ಜೈನ ಧರ್ಮದಲ್ಲಿ ರತ್ನತ್ರಯವೇ ಮಂಗಲ, ರತ್ನತ್ರಯವೇ ಉತ್ತಮ, ರತ್ನತ್ರಯವೇ ಶರಣು ಹೋಗಲು ಯೋಗ್ಯ. ಈ ರತ್ನತ್ರಯ ಆರಿಕಾ ಅವಸ್ಥೆಯಲ್ಲಿ ಕಾಣಲು ಸಿಗಬಹುದೇ? ಸಮ್ಯಕ್ ದರ್ಶನ ಸಿಗಬಹುದು, ಸಮ್ಯಕ್ ಜ್ಞಾನವೂ ಸಿಗಬಹುದು, ದೇಶ ಸಂಯಮನೂ ಸಿಗಬಹುದು, ಐದನೇ ಗುಣಸ್ಥಾನ ಸಿಗಬಹುದು. ಆದರೆ ಸಂಯಮ, ಸಕಲ ಸಂಯಮ ಸಿಗಬಹುದೇ? ಕ್ಷಾಯೋಪಶಮಿಕ ಸಂಯಮ ಚಾರಿತ್ರ ಸಿಗಬಹುದೇ? ಇಲ್ಲ. ನಮಸ್ಕಾರ ಮಾಡಲಿಕ್ಕೆ ಸಕಲ ಪರಿಗ್ರಹಗಳ ತ್ಯಾಗವಾದ ನಂತರ ಅಂತರಂಗದ ಕಷಾಯ ಕರ್ಮಗಳ ಕ್ಷಯೋಕ್ಷಮದಿಂದ ಉತ್ಪನ್ನವಾಗತಕ್ಕಂತಹ ಕ್ಷಾಯೋಪಶಮಿಕ ಚಾರಿತ್ರ ಬೇಕು. ಆ ಕ್ಷಾಯೋಪಶಮಿಕ ಚಾರಿತ್ರ ಸಕಲ ಚಾರಿತ್ರ. ಆ ಸಕಲ ಚಾರಿತ್ರದ ಉತ್ಪತ್ತಿಗಾಗಿ ಬಹಿರಂಗದ ಹತ್ತು ಎಲ್ಲ ಪರಿಗ್ರಹಗಳ ಅಭಾವ ಅವಶ್ಯಕ. ಹತ್ತು ಪರಿಗ್ರಹಗಳ ಅಭಾವ ಅವಶ್ಯಕ. ಹತ್ತು ಪರಿಗ್ರಹ ಇಲ್ಲ ಅಂತಂದ್ರೆ ನಿಶ್ಚಿತ ಅಲ್ಲಿ ಕಷಾಯಗಳನ್ನು ನಾವು ಜಯಿಸಿದ್ರೆ ಸಂಯಮಕ್ಕೆ ಉತ್ಪತ್ತಿ ಆಗಲೇಬೇಕು. ಅದಕ್ಕಂತನೇ ಜೈನ ಪರಂಪರೆಯಲ್ಲಿ, ಜೈನ ಶಾಸ್ತ್ರಗಳಲ್ಲಿ ಆರಿಕೆಯರಿಗೆ ನಮೋಸ್ತು ಅನ್ನತಕ್ಕಂಥ ವಿಧಿವಿಧಾನ ಇಲ್ಲ. ಯಾವ ಶಬ್ದವನ್ನಿಟ್ರು? ವಂದಾಮಿ. ಮಾತಾಜಿಗಳಿಗೆ, ಮಾತಾಜಿಯವರಿಗೆ ವಂದಾಮಿ, ಶುಲ್ಲಕ್ಜಿಯವರಿಗೆ ಇಚ್ಛಾಮಿ, ಐಲಗ್ಜಿಯವರಿಗೆ ಇಚ್ಛಾಮಿ.